ನನ್ನ ದೇಹದ ರಕ್ತದ ಕಣಕಣಗಳನ್ನು ತಂದ ಇವರನ್ನು ನಾನೇ ಸಾವಿಗೆ ತುತ್ತಾಗಿಸಿಯು ನನ್ನ ಜೀವವಿನ್ನೂ ಈ ದೇಹದಲ್ಲಿ ಉಳಿದಿರುವುದು ಆಶ್ಚರ್ಯವಲ್ಲವೇ?
ಒಡೆಯ, ಸಮಾಧಾನವನ್ನು ತೋರಿ, ನಿರಾಶರಾಗದಿರಿ.
ಹಾಗಲ್ಲ, ದ್ರೋಣಾಚಾರ್ಯರಂತಹ ಮಹಾಜ್ಞಾನಿಗಳು ತಮ್ಮ ಒಬ್ಬ ಮಗ ಸತ್ತನೆಂಬ ಸುಳ್ಳು ಸುದ್ದಿಗೆ ಶಸ್ತ್ರತ್ಯಾಗ ಮಾಡಿ ಪ್ರಾಣ ನೀಗಿದರಲ್ಲ. ಒಬ್ಬ ಮಗನಿಗಾಗಿ ಕಳವಳಗೊಂಡ ಅವರ ಜೀವವು ಇಲ್ಲಿ ರಾಶಿ ರಾಶಿಯಾಗಿ ಬಿದ್ದಿರುವ ಈ ವೀರ ಯೋಧರಿಗಾಗಿ ಮರುಗಲಿಲ್ಲಬೇಕೆ? ಅವರ ಮನದಲ್ಲಿ ಇದೆಂತಹ ಸ್ವಾರ್ಥ ಸಾಧನೆ, ಎಂತಹ ನೀಚ ಯೋಚನೆ! ಅವನು ಸಹಜವಾಗಿ ಕಿತ್ತೊಗೆಯಬೇಕಲ್ಲವೇ ವೀರರು? ಸಾಮರ್ಥ್ಯವಿದ್ದರು ಶೌರ್ಯದಿಂದ ಹೋರಾಡಿ ಗೆಲ್ಲುವರು. ಇಲ್ಲದಿದ್ದರೆ ಸಾಯಿ. ಗೆಲ್ಲಲಾರದೆ ಸಾಯಲಾರದೆ ಇದೆಂತಹ ಹೇಡಿತನದ ಹೊಸ ಬಗೆಯ ನಾಟಕ!
ಗುರುರಾಯ, ಇದೇನು? ಹಿಂದೆಂದೂ ಇಲ್ಲದ ತಾವು ಈ ಪರಿ ಗುರುನಿಂದನೆಯನ್ನು ಮಾಡುತ್ತಿರುವಿರಿ. ತಮ್ಮ ಗುರುಭಕ್ತಿಗೆ ಮೆಚ್ಚಿಯೇ ಅಲ್ಲವೇ ಪಾಂಡವರಿಗೂ ಬೇಕಾದವರು ತಮ್ಮ ಪಕ್ಷವನ್ನು ವಹಿಸಿದ್ದು? ತಮ್ಮ ಈ ನುಡಿಗಳು ಗುರುಭಕ್ತಿಗೆ ಒಪ್ಪುತ್ತಿಲ್ಲ. ಭುವನೈಕ ವೀರನಾದ ದ್ರೋಣಾಚಾರ್ಯರು ತಮ್ಮ ಅಮಿತ ಶೌರ್ಯದಿಂದ ಹೋರಾಡಿ.